ಸತತ ಏಳನೇ ಬಾರಿ ಅಧ್ಯಕ್ಷರಾಗಿ ಆಯ್ಕೆಯಾದ ವಿ.ನಾರಾಯಣಸ್ವಾಮಿ,ಜೆಡಿಎಸ್ ವಶಕ್ಕೆ ಬಂದ ಕೆ ರಾಗುಟ್ಟಹಳ್ಳಿ ಡೇರಿ. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಕೋಟಗಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆ ರಾಗುಟ್ಟಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಇಂದು ಚುನಾವಣೆ ನಡೆದಿದ್ದು, ಅಧ್ಯಕ್ಷರಾಗಿ ವಿ.ನಾರಾಯಣಸ್ವಾಮಿ ಮತ್ತು ಉಪಾಧ್ಯಕ್ಷರಾಗಿ ಆರ್ಎಲ್ ಬಾಲಾಜಿ ಸಿಂಗ್ ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ವಿ ಈಶ್ವರಪ್ಪರವರು ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ನಿರ್ದೇಶಕರುಗಳಾದ Devamma, R D Narasimhappa, Muniratnamma, Munendrappa, R N Shivaraj, Lakshmakka, B Munendra, Desingh, Padma, Prabhavathamma, Vijayalakshmi Bhai, dairy ಕಾರ್ಯದರ್ಶಿ ಶಿವಪ್ರಸಾದ್, ಮುರಳಿ ಸೇರಿದಂತೆ ಮತ್ತಿತರರು ಇದ್ದರು.
ಹಿಂದ್ಗಳು
ಬನ್ನಿ, ಯಾರಾದ್ರು ಮುಖಂಡರಿದ್ರೆ ಸೇರ್ಕೊಳ್ಳಿ.
ಅಣ್ಣ ಬನ್ನಿ. ಶಿವರಾಜ್ ಸರ್, ಶಿವರಾಜ್ ಸರ್, ಒಂದು ನಿಮಿಷ ಇಲ್ಲಿ ನೋಡಿ.
ಸರ್, ಈ ಕಡೆ ನೋಡಿ.
ಕವರ್ ಆಗುತ್ತೆ.
ಆಗ್ತದೆ.
ಆಗಿ ತೊಂಬತ್ತೊಂದರಲ್ಲಿ ಸ್ಥಾಪನೆ ಆದಾಗಿನಿಂದ ಇದುವರೆಗೂ ನಮ್ಮ ಸಂಘ ನಡ್ಕೊಂಡು ಹೋಗುತ್ತಾ ಇದ್ದು, ಈಗ ಮತ್ತೆ ಅಧ್ಯಕ್ಷರಾಗಿ ಮತ್ತೆ ನಾನೇ ಅಧ್ಯಕ್ಷರಾಗಿದ್ದೀನಿ. ಮತ್ತು ಸಂಘವು ಮತ್ತೆ ಈಗ ನಮ್ಮ ಸಂಘದಲ್ಲಿ ಯಾವ ಥರ ಇದೆ ಅಂದರೆ, ಬ ಪ್ರತಿ ತಿಂಗಳು ಹದಿನೇ ಒಂದರಿಂದ ಒಂದನೇ ತಾರೀಕಿನಿಂದ ಐದನೇ ತಾರೀಕಿನೊಳಗೆ ಬ ಹಾಲು ಕ ಬಟ್ವಾಡ ಆಗ್ತಾ ಇರುತ್ತೆ. ಅದು ಬ್ಯಾಂಕ್ಗೆ ಹೋಗುತ್ತೆ. ನಮ್ಮ ಅಕೌಂಟ್ ರೈತರಿಗೆ ಅನ್ನೇ ಇದರಲ್ಲಿ ಕೊಡಲ್ಲ ನಾವು, ಡೈರಿನಲ್ಲಿ ಅವ್ರ ಅಕೌಂಟ್ಗೆ ಹೋಗ್ತಾ ಇರುತ್ತೆ. ಮತ್ತು ಲಾಸ್ಟು ಮೂವತ್ತೊಂದನೇ ತಾರೀಕಿನೊಳಗೆ ಬ್ಯಾಂಕ್ ಹೋಗ್ತಾ ಇರುತ್ತೆ. ಮತ್ತು ಈ ಹಸುಗಳಿಗೆ ಏನಾದರೂ ಬೇಕಾದಾಗ, ಹಸು ಲೋನ್ ಬೇಕಾದಾಗ ಅವ್ರಿಗೆ ಬ್ಯಾಂಕ್ನಿಂದ ಅರವತ್ತು ಸಾವಿರ ಲೋನ್ ಕೊಡ್ತಾ ಇರ್ತಾರೆ. ಅದು ಅದಕ್ಕೇನು ಸುರಿಟಿ ಏನು ಬೇಕಾಗಿಲ್ಲ, ನಮ್ಮ ಸಂಘನೇ ಸುರಿಟಿ ಕೊಡುತ್ತೆ ಅವ್ರಿಗೆ. ಈ ಥರ ಸಂಘ ನಡ್ಕೊಂಡು ಹೋಗ್ತಾ ಇದೆ. ಇದುವರೆಗೂ ನಾವು ಎರಡು ಬ ಕಟ್ಟಡಗಳನ್ನು ಕಟ್ಟಿದ್ದೀವಿ.
ಒಂದು ನಾಲ್ಕು ವರ್ಷದ ಹಿಂದೆ ಒಂದು ಹತ್ತು ಲಕ್ಷ ವೆಚ್ಚದಲ್ಲಿ ಒಂದು ಕಟ್ಟಡ ಮತ್ತೆ ಕಟ್ಟಿದ್ದೀವಿ. ಈ ಥರ ನಮ್ಮ ಸಂಘವನ್ನು ಮುಗ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತು ಇನ್ನೂ ನಮ್ಮ ಸಂಘ ನಮ್ಮ ತಾಲ್ಲೂಕಿನಲ್ಲೇ ಒಂದು ಬ ಮಾದರಿ ಸಂಘವಾಗಿ ಮಾಡಬೇಕು ಅನ್ನುವ ಆಸೆ ನಮಗಿದೆ. ಅದು ಎಲ್ಲ ನಮ್ಮ ಹಾಲು ಉತ್ಪಾದಕರು ಮತ್ತು ಎಲ್ಲರೂ ಸಹಕಾರ ಬೇಕಾಗುತ್ತೆ ಅದಕ್ಕೆ. ಅದರಿಂದ ಎಲ್ಲರ ಸಹಕಾರದಿಂದ ನಾವು ನಮ್ಮ ಸಂಘವನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇರ್ತೀವಿ.